ನಮಸ್ಕಾರ ರೀ ಎಲ್ಲರಿಗೂ, welcome to my channel. ನನ್ನ ಚಾನಲ್ ಯಾರು ಹೊಸ ನೋಡ್ತಿರೋರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತು ನಾನು ಗದಗ ಜಿಲ್ಲಾಕ್ಕೆ ಬಂದೀನಿ ರೀ. ಗದಗ ಜಿಲ್ಲಾದಾಗ ತ್ರಿಕೂಟೇಶ್ವರ ದೇವಸ್ಥಾನ ಅಂತ ಐತ್ರಿ. ಇದು ಭಾಳ ಹಳೆಯದಾದಂಥ ದೇವಸ್ಥಾನ, ಐತಿಹಾಸಿಕವಾದಂಥ ದೇವಸ್ಥಾನವಾಗಿದೆ. ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ನೋಡೋಣ, ಐತಿಹಾಸಿಕ ಕುರುಹುಗಳನ್ನು ನೋಡೋಣ, ಇಲ್ಲಿರ್ತಕ್ಕಂಥ ವಿಶೇಷತೆ ಏನೈತಿ ಅವನ್ನೆಲ್ಲ ನೋಡೋಣ, ಬರ್ರಿ ಹೋಗೋಣ.
ನಾವೀಗ ಕ್ರಿಸ್ತಶಕ 1050 1200ರ ಕಾಲ ಸಂದರ್ಭದಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಒಂದು ಐತಿಹಾಸಿಕ ನಗರಿಯಾಗಿರ್ತಕ್ಕಂಥ ಗದಗನಲ್ಲಿ ತ್ರಿಕೂಟೇಶ್ವರ ದೇವಾಲಯಕ್ಕೆ ನಾವು ಇವತ್ತು ಬಂದಿದ್ದೇವೆ ಸ್ನೇಹಿತರೆ. ಈ ಒಂದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ತ್ರಿಕೂಟೇಶ್ವರ ದೇವಾಲಯದ ಒಂದು ವಿಶೇಷತೆ ಏನಂದ್ರೆ, ಹಿಂದೂ ಆರಾಧ್ಯ ದೇವರುಗಳಾದ ಬ್ರಹ್ಮ ವಿಷ್ಣು ಮಹೇಶ್ವರ ಒಂದೇ ದೇವಸ್ಥಾನದಲ್ಲಿ ಇರುವುದು ಅಪರೂಪ. ಆದರೆ ಈ ಒಂದು ಗದಗನ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಪೂರ್ವ ದಿಕ್ಕಿನಲ್ಲಿ ಈ ಮೂರು ವಿಗ್ರಹಗಳು ಇಲ್ಲಿ ನೋಡುವುದು ಒಂದು ಸೊಬಗು ಸ್ನೇಹಿತರೆ. ಅದೇ ಈ ದೇವಾಲಯದ ಒಂದು ವಿಶೇಷ. ಹೀಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಪೂರ್ವ ಭಾಗದ ಗರ್ಭಗುಡಿಯಲ್ಲಿ ಇವುಗಳನ್ನು ಪ್ರತಿಷ್ಠಾಪಿಸಿದ್ರಿಂದ ಈ ಒಂದು ದೇವಾಲಯಕ್ಕೆ ತ್ರಿಕೂಟೇಶ್ವರ ದೇವಾಲಯ ಎಂದು ಹೆಸರು ಬರಲು ಕಾರಣ ಆಯಿತು ಸ್ನೇಹಿತರೆ. ಇದು ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂಥ ದೇವಾಲಯ.
ಜಕಣಾಚಾರ್ಯ ಕೆತ್ತಿದಂಥ ದೇವಸ್ಥಾನಗಳು ಅಂತ ಹೇಳ್ತಾರೆ, ಅದಕ್ಕೊಂದು ಏನಾರ ಕುರು ಐತೇನ್ರಿ ಇಲ್ಲಿ?
ಇಲ್ಲಿ ಜಕಣಾಚಾರ್ಯ ಕೆತ್ತಿದಂಥ ಒಂದು ಕುರುಹನ್ನು ಬೇಕಾದ್ರೆ ಇಲ್ಲಿ ನೋಡ್ಬೋದು ನೀವು.
ಇದೆ ಅಂದ್ರೆ ಗಜಗೌರಿ.
ಗಜಗೌರಿ. ನೆಕ್ಸ್ಟು ಚಾಲುಕ್ಯರು ಕೂಡ ತಮ್ಮ ವಾಸ್ತುಶಿಲ್ಪ ನಿರ್ಮಾಣ ಮಾಡುವಾಗ ಒಂದು ದೇವಾಲಯದ ಗರ್ಭಗುಡಿಯ ಮೇಲೆ ಆಗಿರ್ಬೋದು ಅಥವಾ ಪ್ರವೇಶ ದ್ವಾರದಲ್ಲಿ ಇಲ್ಲೇ ಆಗಿರ್ಬೋದು, ಒಂದು ಬಾಗಿಲ ಮೇಲೆ ಒಂದು ಗಜಗೌರಿಯ ಒಂದು ಚಿತ್ರವನ್ನು ಕೆತ್ತಕ್ಕಂಥದ್ದು ನಾವು ಇಲ್ಲಿ ನೋಡ್ಬೋದು. ಇಲ್ಲಿ ಈ ಒಂದು ದೇವಾಲಯ ಜಕಣಾಚಾರ್ಯ ನಿರ್ದೇಶನದ ಮೇರೆಗೆ ಕೆತ್ತಲಾಗುತ್ತೆ ಅಂತ ಹೇಳಾಗುತ್ತಾ. ಮುಖ್ಯವಾಗಿ ಇದು ಬಾದಾಮಿ ಚಾಲುಕ್ಯರು ಮತ್ತು ಕಲ್ಯಾಣ ಚಾಲುಕ್ಯರ ಒಂದು ವಾಸ್ತುಶಿಲ್ಪ ಈ ಒಂದು ವಾಸ್ತುಶಿಲ್ಪದಲ್ಲಿ ನಿಮಗೆ ಹೆಚ್ಚು ಕಂಡು ಬರ್ತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ.
ಅಲ್ಲ, ಇಲ್ಲಿ ಮೂರು ಲಿಂಗಗಳು ಇರೋದಕ್ಕೆ ತ್ರಿಕೂಟೇಶ್ವರ ಅಂತಾರೆ.
ಹೌದು ಹೌದು ಹೌದು.
ದೇವಾಲಯದಲ್ಲಿ ಇದು ಮೂಲ ಸರಸ್ವತಿ ದೇವಾಲಯ. ಮೂಲ ಸರಸ್ವತಿ ದೇವಾಲಯ ಅವತ್ತು ಚಾಲುಕ್ಯರ ಕಾಲದಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಒಂದು ವಿಗ್ರಹವನ್ನು ನೋಡ್ಬೋದು. ಆ ಒಂದು ಸರಸ್ವತಿ ದೇವಾಲಯದ ಕೈಗಳು ಕೂಡ ಭಗ್ನವಾಗಿರ್ತಕ್ಕಂಥದ್ದು ನಾವು ಇಲ್ಲಿ ನೋಡ್ಬೋದು. ಮೂಲ ಸರಸ್ವತಿ ದೇವಾಲಯ. ಈ ದೇವಾಲಯ ಎರಡು ಕೈಗಳನ್ನು ಮತ್ತು ಕೈಯಲ್ಲಿರ್ತಕ್ಕಂಥ ಒಂದು ಆಯುಧಗಳನ್ನು ಈ ಸರಸ್ವತಿ ದೇವಾಲಯದ ವಿಗ್ರಹಗಳನ್ನು ಕಟ್ಟಾಗಿರ್ತಕ್ಕಂಥದ್ದು ನೋಡ್ಬೋದು. ಇದರ ಪ್ರತಿಯಾಗಿ ಆ ಕಡೆ ಭಾಗದಲ್ಲಿ ನಾವು ಇತ್ತೀಚೆಗೆ ಒಂದು ಸರಸ್ವತಿ ದೇವಾಲಯ ಸ್ಥಾಪನೆ ಮಾಡಿ ದಿನನಿತ್ಯ ಪೂಜಾ ಕಾರ್ಯಗಳಿರ್ತಕ್ಕಂಥ ನೋಡ್ಬೋದು. ಇದು ಮೂಲ ಸರಸ್ವತಿ ದೇವಾಲಯ. ಸ್ನೇಹಿತರೆ, ನೋಡ್ಬೋದು, ನಾವಿವತ್ತು ಪೇಪರ್ನಲ್ಲಿ ಮಾಡಿದ್ರೂ ಕೂಡ ಬಾಗಿಲ ತೋರಣವನ್ನು ಮಾಡ್ತಿರ್ತೀವಿ ಪ್ಲಾಸ್ಟಿಕ್ನಲ್ಲಿ ಅಥವಾ ಪ್ಲಾಸ್ಟಿಕ್ ಪೇಪರ್ ಅಥವಾ ಕಾಗದ ಪೇಪರ್ನಲ್ಲಿ. ಆದರೆ ಅವತ್ತು ನಮ್ಮ ಶಿಲ್ಪಿಗಳು ಏನು ಮಾಡೋದಂದರೆ ಕಲ್ಲಿನಲ್ಲಿಯೇ ಬಾಗಿಲ ತೋರಣಗಳನ್ನು ಇಲ್ಲಿ ನೋಡ್ಬೋದು. ಬೆರಳನ್ನು ಹಾಕ್ಬೋದು ಇಲ್ಲಿ ನಾವು. ಇದು ಒಂದೇ ಶಿಲೆಯಲ್ಲಿ. ಹೀಗೆ ಈ ಒಂದು ಸರಸ್ವತಿ ಬಾಗಿಲ ದೇವರ ಒಂದು ಬಾಗಿಲನ್ನು ಅಲಂಕಾರವನ್ನು ಈ ರೀತಿಯಾಗಿ ವರ್ಣಮಯವಾಗಿ ಚಿತ್ರಗಳಿಂದ ಒಂದೇ ಶಿಲೆಯಲ್ಲಿ ನನ್ನ ಬೆರಳು ಕೂಡ ಇಲ್ಲಿ ಹೋಗ್ತವೆ. ಹಾಗಾಗಿ ಯಾವ ಒಂದು ವಿವಿಧ ಚಿತ್ರಗಳನ್ನು ಇಲ್ಲಿ ಕೆತ್ತಿ ಅಲಂಕಾರ ಮಾಡ್ತಕ್ಕಂಥದ್ದಲ್ಲಿ ನೋಡ್ಬೋದು. ಇದು ಕಲ್ಯಾಣ ಚಾಲುಕ್ಯರ ಒಂದು ವಾಸ್ತುಶಿಲ್ಪಕ್ಕೆ ಅತ್ಯಂತ ಮುಖ್ಯವಾದ ಉದಾಹರಣೆ ಆಗಿರ್ತಕ್ಕಂಥದ್ದು ನೋಡ್ಬೋದು. ಇಲ್ಲಿ ಎರಡು ಕಡೆ ಗಜಗಳು ಮತ್ತು ಇಲ್ಲಿ ಗಜಗೌರಿ ಇರ್ತಕ್ಕಂಥದ್ದನ್ನು ನೋಡ್ಬೋದು. ಇದು ಅವರ ಒಂದು ವಾಸ್ತುಶಿಲ್ಪದ ಮುಖ್ಯ ಲಕ್ಷಣವಾಗಿರುತ್ತೆ. ಇದೇ ರೀತಿಯಾಗಿರ್ತಕ್ಕಂಥ ಒಂದು ವಿನ್ಯಾಸವನ್ನು ಕಲ್ಯಾಣ ಚಾಲುಕ್ಯರ ಒಂದು ವಾಸ್ತುಶಿಲ್ಪ ವಿನ್ಯಾಸವನ್ನು ಯಲಬುರ್ಗಾದ ಇಟಗಿಯ ಮಹಾದೇವಾಲಯದಲ್ಲಿ ಕೂಡ ನಮ್ಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಕಲಾ ವಿನ್ಯಾಸ ನಮ್ಗೆ ಕಂಡು ಬರ್ತಕ್ಕಂಥದ್ದು ವಿಶೇಷ. ಈ ಒಂದು ದೇವಾಲಯದ ಉಬ್ಬು ಶಿಲ್ಪಕಲೆಯಲ್ಲಿ ನಾವು ನೃತ್ಯ ಗಣಪತಿ, ಬ್ರಹ್ಮ, ಶಿವ, ವಿಷ್ಣು, ಕಾರ್ತಿಕೇಯ, ಗಜಲಕ್ಷ್ಮಿ ಇನ್ನು ಮುಂತಾದ ವರ್ಣಚಿತ್ರಗಳನ್ನು, ಹೂಬಳ್ಳಿಯ ಚಿತ್ರಗಳನ್ನು ಮತ್ತು ಪ್ರಾಣಿ ಪಕ್ಷಿಗಳ ಒಂದು ಚಿತ್ರಗಳನ್ನು ನಾವಿಲ್ಲಿ ಉಬ್ಬು ಶಿಲ್ಪದಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ.
ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರು ಏನು ಸರ್?
ನನ್ನ ಹೆಸರು ಆಲಪ್ಪ ತುಳಸಿ. ತ್ರಿಕೂಟೇಶ್ವರ ದೇವಸ್ಥಾನ ಅಂದರೆ ಏನಂದರೆ, ಇಲ್ಲಿ ತ್ರಿಮೂರ್ತಿಗಳ ಸಂಗಮದ ಒಂದು ಜಾಗವೇ ತ್ರಿಕೂಟೇಶ್ವರ ಆಗತ್ತೆ. ಈ ತ್ರಿಮೂರ್ತಿಗಳ ಸಂಗಮ ಹೆಂಗಾಗತ್ತಂದ್ರೆ, ಮೂಲತಃ ಇದು ಒಂದು ದೊಡ್ಡ ಕಾಡರಣ್ಯ ಇರುವುದರಿಂದ ಇಲ್ಲಿ ಕರ್ತೃ ಮಹರ್ಷಿಗಳು ವಾಸವಾಗಿದ್ದರು. ಈ ಕರ್ತೃ ಮಹರ್ಷಿ ಇಲ್ಲಿ ವಾಸವಾದಾಗ ಅವರಿಗೆ ಯಾವುದೇ ಯಜ್ಞ ಯಾಗಾದಿಗಳನ್ನು ಮಾಡಲಿಕ್ಕೆ ಅಥವಾ ಪೂಜೆ ಪುನಸ್ಕಾರಗಳನ್ನು ಮಾಡಲಿಕ್ಕೆ ದೇವರಿಗೆ ಯಾರೂ ಬಿಡ್ತಿದ್ದಿಲ್ಲ. ಅಂದರೆ ಯಾರಂದರೆ ಅರ್ಥಾತ್ ರಾಕ್ಷಸರು ಅವರನ್ನು ಬಿಡ್ತಿದ್ದೇ ಇಲ್ಲ. ಆ ರಾಕ್ಷಸರು ಬಿಡಲಾರ್ದಕ್ಕೆ ಏನು ಮಾಡಿದರು, ಆ ಕರ್ತೃ ಮಹರ್ಷಿಗಳು ಸೀದಾ ನಮ್ಮ ಬದ್ರಿನಾಥ ಕ್ಷೇತ್ರದಲ್ಲಿ ಹೋಗಿ ಶ್ರೀಹರಿಯ ಒಂದು ಅನುಗ್ರಹ ಪಡೆದು ಶ್ರೀಹರಿಯನ್ನು ಕರ್ಕೊಂಬಂದು ಈ ಊರಲ್ಲಿ ಅವರನ್ನು ಧ್ವಂಸವನ್ನು ಮಾಡಿಸ್ತಾರೆ. ಧ್ವಂಸ ಮಾಡಿದಾಗ ಇದಕ್ಕೆ ಕೃತಕಪುರ ಎಂಬ ಹೆಸರನ್ನು ಆ ಶ್ರೀಹರಿ ಇದಕ್ಕೆ ಜ್ಞಾನೋದಯವನ್ನು ಮಾಡಿ ಹೋಗ್ತಾರೆ. ಅದೇ ಸಮಯದಲ್ಲಿ ಏನಾಗತ್ತಂದ್ರೆ, ಇಲ್ಲಿ ನಾನು ಹೋಗಬೇಕು, ನನ್ನ ಕೆಲಸ ಕಾರ್ಯಕ್ರಮಗಳು ಎಲ್ಲ ಮುಗಿದು ನಾನು ಹೋಗಬೇಕು, ಅಷ್ಟರಲ್ಲಿ ಅವರು ಬ್ರಹ್ಮ ಮತ್ತು ಪರಮೇಶ್ವರ ಇಬ್ಬರು ಆಗಮನವನ್ನು ಮಾಡಿ, ನೀನು ಹೋಗೋದು ಬೇಡ, ಇದೇ ಒಂದು ಆಶ್ರಮದ ಈ ಕರ್ತೃಮುನಿಯ ಆಶ್ರಮದ ಪಕ್ಕದಲ್ಲಿ ನಾವಿದ್ದಾಗ ಯಾಕೆ ಹೋಗೋದು, ನಾವು ಮೂರು ಮಂದಿ ಇಲ್ಲೇ ಇದ್ದು ಈ ತ್ರಿಮೂರ್ತಿಗಳ ಸಂಗಮವಾಗಿ ಇದಕ್ಕೆ ತ್ರಿಕೂಟೇಶ್ವರ ಎಂಬ ಹೆಸರನ್ನು ನೀಡೋಣ ಅಂಥೇಳಿ ಉದ್ಭವ ಮೂರ್ತಿಗಳಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಒಂದನೇ ಸ್ಟೆಪ್ಪಿಗೆ ಆಗ್ತಾರೆ. ಅದೇ ಎರಡನೇ ಸ್ಟೆಪ್ಪಿಗೆ ಬಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಲ್ಲಿ ಮೂರು ಲಿಂಗುಗಳು. ಅದೇ ರೀತಿಯಾಗಿ ಮೂರನೇ ಸ್ಟೆಪ್ಪಿಗೆ ಬಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಲ್ಲಿ ಮೂರು ಸ್ಟೆಪ್ಪಿನ ಒಂದು ಲಿಂಗು ಉದ್ಭವ ಆಗುತ್ತೆ. ಅಲ್ಲಿ ಒಬ್ಬ ಸೂರ್ಯನಾರಾಯಣ ದೇವಸ್ಥಾನ ಮೂರ್ತಿ ಇದೆ. ಅದರ ಮುಂದಗಡೆ 5 ಫೂಟಿನ ನಂದಿಯ ಒಂದು ಸ್ಟ್ಯಾಚ್ಯೂವನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಅದು ಶಿವನಿಗೆ ಅಭಿಮುಖವಾಗಿ ಯಾಕೆ ಕುಂದ್ರತ್ತಂದರೆ, ನಮ್ಮ ಏನು ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಅವರ ಕಿವಿಗೆ ಹೋಗಿ ಹೇಳ್ತಾರೆ. ಆ ನುಡಿಮುತ್ತುಗಳನ್ನು ಶಿವನಿಗೆ ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿಗೆ ತಲುಪಿಸ್ತಾರೆ. ಆವಾಗ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡ್ತಾರೆ. ಹಾಗಾಗಿ ತ್ರಿಕೂಟದ ಸಂಗಮವೇ
ಮೂಲ ಸರಸ್ವತಿ ದೇವಾಲಯ ಭಗ್ನಗೊಂಡಿದ್ದರಿಂದ ಅದು ಪೂಜೆಗೆ ಅನರ್ಹವಾಗುತ್ತೆ. ಹಾಗಾಗಿ ಈ ಹೊಸ ಸರಸ್ವತಿ ದೇವಾಲಯವನ್ನು ನಿರ್ಮಿಸಲಾಯಿತು. ಇಲ್ಲಿ ಪ್ರತಿನಿತ್ಯ ಪೂಜಾ ಕಾರ್ಯಗಳು ನೆರವೇರ್ತಕ್ಕಂಥದ್ದನ್ನು ಇಲ್ಲಿ ನೋಡ್ಬೋದು ಸ್ನೇಹಿತರೆ.
ಗರ್ಭಗುಡಿ ದೇವರಿಗೆ ಮತ್ತು ಅರ್ಚಕರಿಗೆ ಸೀಮಿತವಾಗಿರುವುದರಿಂದ ಒಳಗೆ ಯಾರಿಗೂ ಪ್ರವೇಶವಿಲ್ಲ. ಇನ್ನು ನಾವು ನಿಂತಹ ಸ್ಥಳಕ್ಕೆ ಸುಖನಾಸಿ ಅಂತ ಕರಿತೀವಿ. ದೇವರಲ್ಲಿ ಸಂಕಲ್ಪ ಮಾಡಿಕೊಂಡು ಸುಖವನ್ನೇ ಪಡ್ಕೊಳ್ಳುವಂಥ ಸ್ಥಳಕ್ಕೆ ಸುಖನಾಸಿ ಅಂತ ನಾವು ಕರಿತೀವಿ. ಇನ್ನು ಮೂರನೇ ಸ್ಟೆಪ್ಪು ಈ ಕಡೆ ಬರ್ರಿ. ಇದು ಸಭೆ ಸಮಾರಂಭವನ್ನು ಮಾಡುವಂಥ ಒಂದು ಸ್ಥಳ. ಈ ಸಭೆ ಸಮಾರಂಭ ಮಾಡುವ ಸ್ಥಳಕ್ಕೆ ನಾವು ಸಭಾಭವನ, ಸಭಾಮಂಟಪ ಅಂತ ಇದಕ್ಕೆ ಕರಿತೀವಿ. ಈ ಸಭಾಮಂಟಪದಲ್ಲಿ ಇದೇ ಅವತ್ತಿನ ಒಂದು ಅಚ್ಚುಕಟ್ಟಿನ ಟೇಬಲ್ ಆಗಿತ್ತು. ಸುತ್ತಲೂ ಕೂತ್ಕೊಂಡು ಇದರ ಮೇಲೆ ಬರೆಯುವಂಥದ್ದು, ಓದುವಂಥ ಒಂದು ಸಭಾಗೋಷ್ಠಿಯನ್ನು ಮಾಡುವಂಥ, ಕತೆ ಕಾದಂಬರಿಗಳನ್ನು ತಿಳ್ಕೊಳ್ಳುವಂಥ ಒಂದು ವಿಚಿತ್ರ ಕಲೆ ಇಲ್ಲೇ ಇರ್ತಿತ್ತು. ಹೀಗಾಗಿ ತ್ರಿಕೋಟೇಶ್ವರದಲ್ಲಿ ವಿಭಿನ್ನವಾದ ಕಂಬಗಳಿಂದ ಕೂಡಿದ ಒಂದು ದೇವಾಲಯ ಇದು. 8ನೇ ಶತಮಾನದ ದೇವಾಲಯ. ಇಲ್ಲಿ ಎರಡು ಹೊಳಪಿನ ಕಂಬಗಳು ನಿಮ್ಮೆದುರಿಗೆ, ಇದು ಒಂದು ಅದು ಒಂದು ಹೊಳಪಿನ ಕಂಬಗಳು. ಇಲ್ಲಿ ಬಿಂಬ ಪ್ರತಿಬಿಂಬ ಕಾಣುವಂಥ ಒಂದು ಸ್ಟೇಜು ಈ ಕಂಬದಲ್ಲಿ ಇದೆ. ಇಷ್ಟು ನಿಂತರೆ ನಮ್ಮ ಬಿಂಬ ಪ್ರತಿಬಿಂಬ ಇದರಲ್ಲಿ ಕಾಣುತ್ತೆ, ಅದರಲ್ಲಿ ಪಕ್ಕಾ ಕಾಣುತ್ತೆ ನಿಮಗೆ. ಹಾಗಾಗಿ ಈ ಕಂಬಗಳು ಎಲ್ಲ ಜೈನ ಶೈಲಿ ಮತ್ತು ನಾಗರ ಶೈಲಿ ಮತ್ತು ಹೊಯ್ಸಳ ಶೈಲಿಯಿಂದ ಕೂಡಿದ ಕಂಬಗಳು ವಿಭಿನ್ನಗಳು ಆಗಿದ್ದಾವೆ.
ಹಾಗಾಗಿ 36 ಕಂಬಗಳು ಇಲ್ಲಿ ಈ ಗುಡಿಯ ಒಂದನೇ ಗುಡಿಯಲ್ಲಿ ಇರುತ್ತೆ. ಇದೇ ಬಿಂಬ ಪ್ರತಿಬಿಂಬ ಕಾಣುವಂಥ ರಿಫ್ಲೆಕ್ಷನ್ ಕೊಡುವಂಥ ಒಂದು ಹೊಳಪಿನ ಕಂಬ ಇದಕ್ಕೆ ನಾವು ಅಂತ ಹೇಳ್ತೀವಿ.
ಪುಷ್ಕರಣಿ ಥರ ಕಾಣಿಸುತ್ತಲ್ರಿ ಇದು, ಕಲ್ಯಾಣಿ ಅಂತ ಅಂತಾರೆ.
ಹೌದು
ಇದಕ್ಕೆ ಏನಂತಾರೆ ಸರ್ ಇದಕ್ಕೆ?
ಸರ್, ಇದಕ್ಕೆ ರುದ್ರತೀರ್ಥ ಅಂತ ನಾವು ಕರಿತೀವಿ.
ಹಾಂ
ಇದರ ವಿಶೇಷತೆ ಏನಪ್ಪ ಅಂದ್ರೆ ಇಲ್ಲಿನ ನೀರು ದೇವರಿಗೆ ಪೂಜೆ ಪುನಸ್ಕಾರ ಮಾಡಲಿಕ್ಕೆ ಮತ್ತು ದೇವರ ಬಟ್ಟೆ ಬರೆಗಳನ್ನು ಒಗಿಲಿಕ್ಕೆ ಈ ನೀರನ್ನು ನಾವು ಯೂಸ್ ಮಾಡ್ತೀವಿ.
ಹಾಂ ಹ್ಞೂ
ಆಮೇಲೆ ಇಲ್ಲಿ ಅರ್ಚಕರು ಮತ್ತು ದೇವರ ಬಟ್ಟೆಯನ್ನು ಬಿಟ್ಟರೆ ಇಲ್ಲಿ ಯಾರೂ ಒಳಗೆ ಹೋಗೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದು ಏನಾದರೂ ಒಂದು ಭಂಗ ಆಗ್ಬೋದು ಅಂತ ಇದರ ಮೇಲೆ ಜಾಳಿಗೆಯನ್ನು ಹಾಕಿ ನಮ್ಮ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಮತ್ತು ಪ್ರವಾಸೋದ್ಯಮ ಇಲಾಖೆದವರು ಸಂಯೋಗದೊಂದಿಗೆ ಈ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ.
ಹಾಗಾಗಿ ಇದನ್ನೆಲ್ಲ ಜಾಳಿಗೆಯನ್ನು ಹಾಕಿ ಒಂದು ಅಚ್ಚುಕಟ್ಟಿಲಿಂದ ಇಟ್ಟಿದ್ದೀವಿ.
ನಾವು ನೋಡ್ತಿರೋದು ತ್ರಿಕೂಟೇಶ್ವರ ದೇವಾಲಯದ ಒಂದು ಗರ್ಭಗುಡಿ ಮತ್ತು ಆ ದೇವಾಲಯದ ಹೊರಭಾಗದ ಒಂದು ಗೋಡೆಯನ್ನು. ಈ ಗೋಡೆಯನ್ನು ಕೂಡ ಸ್ನೇಹಿತರೆ, ಈ ಒಂದಿನ ಶಿಲ್ಪಿ ವಿವಿಧ ರೀತಿಯಾಗಿರ್ತಕ್ಕಂಥ, ಅಂದರೆ ಈ ಗೋಡೆಯ ಹೊರಭಾಗದಲ್ಲಿ ಮಹಾಕಾಳಿ, ಮನ್ಮಥ, ಭೈರವ, ಒಬ್ಬ ಶಿವಭಕ್ತ ಅಂಗೈಯಲ್ಲಿ ಲಿಂಗವನ್ನು ಹಿಡಿದು ಪೂಜಿಸುವ ಒಂದು ದಂಪತಿಗಳ ಚಿತ್ರ, ನಟರಾಜನ ವಿಗ್ರಹ, ಶಿವ ನರ್ತನ ಮಾಡ್ತಕ್ಕಂಥ ಗಣಪ ಮತ್ತು ವಿಷ್ಣು, ಕಾರ್ತಿಕೇಯ, ಹೀಗೆ ಮುಂತಾದ ಚಿತ್ರಗಳನ್ನು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಒಂದು ಪ್ರತಿಯೊಂದು ಕಂಬಗಳು ಕೂಡ ಒಂದೊಂದು ಸಂದೇಶವನ್ನು ಸಾರ್ತಕ್ಕಂಥ ಒಂದು ವರ್ಣಮಯ ಚಿತ್ರಗಳಿಂದ ಅಂದೇ ನಮ್ಮ ಶಿಲ್ಪಿಗಳು ನಿರ್ಮಿಸಿರ್ತಕ್ಕಂಥದ್ದನ್ನು ನೋಡ್ಬೋದು ಸ್ನೇಹಿತರೆ. ಪ್ರತಿಯೊಂದು ಕಂಬಗಳು ತಮ್ಮದೇ ಆದ ಒಂದು ವರ್ಣ ಚಿತ್ರಗಳಿಂದ ಶಿಲ್ಪಿಯ ಒಂದು ಕೈಯಲ್ಲಿ ಇವು ಒಂದು ಏನಂದ್ರೆ ಕಟ್ಟಿಗೆಯ ಒಂದು ಥರ್ಮಾಕೋಲ್ ಆಗಿದ್ವು ಏನೋ ಅನಿಸುತ್ತಾ ಅಷ್ಟು ವಿಭಿನ್ನವಾಗಿ ವಿವಿಧ ರೀತಿಯಾಗಿರ್ತಕ್ಕಂಥ ವರ್ಣಚಿತ್ರಗಳನ್ನ ಅಲಂಕರಿಸಿದ್ದನ್ನು ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ.
ಸರ್, ಇದು ಮುಖ್ಯವಾಗಿ ಇದಕ್ಕೆ ಅಷ್ಟಭುಜ ಗಣಪತಿ ಅಂತ ನಾವು ಕರಿತೀವಿ ಸರ್. ಈ ಅಷ್ಟಭುಜಗಳು ಈ ಕಡೆ ಇದಾವೆ ನೋಡಿ ಸರ್. ಈ ಕಡೆ 4, 1 2 3 4, ಈ ಕಡೆ 1 2 3 4, ಗದಾ, ತ್ರಿಶೂಲ ಮತ್ತು ಕೊಡ್ಲಿ ಅವೆಲ್ಲ ಆಯುಧಗಳನ್ನು ಹಿಡ್ಕೊಂಡಂಥ ಈ ಕಡೆ 4 ಕೈ, ಈ ಕಡೆ 4 ಕೈ, ಈ 4 4 ಕೈಗಳಿಂದ 8 ಭುಜಗಳು ಆತನಿಗೆ. ಹಾಗಾಗಿ ಇಲ್ಲಿ ಅಷ್ಟಭುಜ ಗಣಪತಿ ಅಂತ ಇದಕ್ಕೆ ನಾವು ಕರಿತೀವಿ.
ಈ ಒಂದು ಮಾಹಿತಿ ಹೇಳಿರ್ತಕ್ಕಂಥ ಹಾಲಪ್ಪ ತುಳಸಿಮನಿ ಮತ್ತು ಶಿವರಾಜ್ ಅರಸ್ ಸರ್ಗೆ ಧನ್ಯವಾದಗಳು. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡತ್ತಿರೋರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ.